ಮುದುಕ, ಏ ಮುದುಕ, ಏನ್ ಮಾಡಕತ್ತಿ ಒಳಗ? ಹೊರಗ್ ಬಾಲ.
ಯಾಕ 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 ಯಾಕ?
ಏನ್ ಮಾಡಕತ್ತಿದ್ದಿ ಒಳಗ?
ಎಮ್ಮೆ ಯಾಕತ್ತೈತೆ? ಎಮ್ಮೆ ಇಸ್ಕೊಂಡೆ ನೀನು.
ಒಟ್ ನೀನು ಎಮ್ಮಿ ಇಳಸಾವ.
ಎಮ್ಮೆ ಮತ್ತೆ ಯಾಕೆ ಇಸ್ಕೋಬಾರ್ದು?
ಏ ಇಳಿಸ್ಕೋಬೇಕು ಬೇಡ.
ಹಾಡು ಹಾಡಬೇಡ ನಿನಗ.
ಈ ಸೂಲಗಿತ್ತಿ ಕೆಲಸ ನಿನಗೆ ಯಾರು ಕಲಿಸಿರ ಅಂತ? ಈ ಸೂಲಗಿತ್ತಿ ಕೆಲಸ ನಿನಗೆ ಯಾರು ಕಲಿಸಿರ?
ನೀನ ಕಲ್ಸಿದಿ, ನೀನ ಕಲ್ಸಿದಿ ನೀನ.
ನಾ ಮಾಡಾಕ್ ಹೋಗಿದ್ನಿ ಬಿಡ, ಹೆಂಗ್ಸಾಗಿ ನಾ ಮಾಡಾಕ್ ಹೋಗಿದ್ನೆ, ನೀ ಹೆಂಗೆ ನೋಡಾಕ್ ಬಂದಿದ್ದಿ, ನಿನಗೆ ಹೆಂಗೆ ಕಲ್ಕೊಂಡು ಹೇಳ.
ಹಾಂ, ಮಾಸ್ತರ್ ಕಲ್ಸಿದ.
ನನಗೆ ಹೋಗಬೇಕನ ಕರಿಯತ್ತಾರ ನಾಲ್ಕು ಮಂದಿ ಹೆಂಗೆ ಸಂದ ತಕ್ಷಣ ಕರಿತಾರ, ನಾನು ಹೋಗಿರ್ಬೇಕ. ನಿನಗೆ ಹೆಂಗೆ ಕಲಿಸಿನಿ, ನೀ ಹೆಂಗೆ ನೋಡಿದಿ?
ನಾ ಮಾಸ್ತರ್ ಕಲ್ಸ ನನಗ.
ಹಾ ಹಿಂಗೆ ಬಾ. ಯಾಕಂದ್ರ ಮಾಸ್ತರ ಬಡ್ಡಿಂದ ಸೂಲ್ಗಿತ್ತಿ ಕೆಲಸ ಮಾಡಿದವ ಅವ. ಮತ್ತು ಈಗ ಬ್ಯಾಡ ಅಂದ್ರೆ ಹೆಂಗೆ ಬಿಟ್ಟಾನವ ಕಲತ್ ಹಾಡದ. ಈಗ ನಿನ್ಗೊಂದು ಕೆಲಸ ಹಿಡ್ಕೊಂಡು ಬಂದನ.
ನಾನೇ ಹಿಡ್ಕೊಂಬಂದನಲ್ಲ,
ಏನು ಹಿಡ್ಕೊಂಡು ಬಂದಿನಿ?
ನೀ ಏನು ಹಿಡ್ಕೊಂಬಂದಿ?
ಆ ಲಗಳ್ಯಾರ ಇರಾನ್ ಅದಾನಲ್ಲ.
ಅದೇ ಸತ್ತನವ.
ಏ ಬಾವಾ, ಪಾಪ ಅದನ್ನಕ್ಕೊಂದು ಏನು ಮಾಡ್ತಿ? ಬೇಡ ಸತ್ಯ ಅಂದ್ರೆ ನಮಗೆ ಸಿಗೋದಾರ ಏನ? ಪಾಪ ಇನ್ಯಾಡೊಪ್ಪತ್ತು ಬದುಕಲಿ. ಅವ ಏನೋ ಗಟ್ಟದ ವ್ಯಾಪಾರಕ್ಕೆ ಹೋಗಾನಂತ,
ಹಾಂ ಹಾಂ ಹಾಂ, ಆದ್ರೆ ಏನಾತ?
ಅವನ ಹೆಂಡತಿ ಸಂಗತಿ ಇರಾಕ ಬಾ ಅಂತ ಹೇಳ್ಯಾನ.
ಒಳ್ಳೆ ನೋಡ, ನಾನೇ ಹೋಗ್ಕೊಂಡು.
ನೀ ಏನು ಮಾಡಕ್ಕೆ ಹೊಕ್ಕಿ ಅಲ್ಲಿ?
ನಾ ಏನು ಗಂಡಸರು ಹೆಂಗಸರು ಮಾಡಿ ಹೆಂಗಸರು ಇರುದಿಲ್ಲ.
ಹಾಂ ಇರ್ತಾರ
ನೀ ಯಾರು ಗೊತ್ತಿ?
ಬಾಯ್.
ನೀ ಯಾರು ಗೊತ್ತಿ?
ನಾ ಇರಬೇಕಾದದ್ದು ಹೆಂಗಸೂರ್ ಹಿಂಬಾಲಿ
ಹೌದು, ಹೆಂಗಸರು ಮೇಲೆ ಗಂಡಸರು ಇರುದಿಲ್ಲ.
ಇರ್ತಾರ, ಕಟ್ಕೊಂಡವ್ರ
ಹಂಗೆ ಒಂದು ಕೆಲ್ಸಕ್ಕೆ ಹೋಗ್ಕಾರ.
ಅಲ್ಲ, ಕಟ್ಕೊಂಡವ್ರು ಇರ್ತಾರ. ನೀ ಹೆಂಗೆ ಇಟ್ಕೊ ಹೋಗಾಕ ಬರ್ತತ ಅಲ್ಲಿ? ಹಾ ಹಾ.
ಮುಂದೆ ಏನಾಯ್ತು ಹೇಳಣ್ಣ?
ಈಗ ನಾ ಹೊಕ್ಕನು, ನೀ ಮನ್ಯಾಗಿರ.
ಏ ನಾನೇ ಹೊಕ್ಕ, ನೀನೇ ಇರ.
ನೀ ಏನು ಮಾಡ್ತಿ ಅಲ್ಲಿ? ಕುಟ್ಟಾನ ಬೇಸಾನ ಮಾಡ್ತಿ ಏನ ಮುಂದೆ ಸಾಮಾನು ಇಟ್ಕೊಂಡ?
ಅವನೇನು ಏನೇನು ಕೊಡ್ತಾನ ನಾನು, ಏನೇನು ಕೊಡ್ತಾನ ನಾನು?
ಆ ಹೇಳ್ಬೇಕಲ್ಲ, ಹೇಳ್ತೀನಿ ಕೇಳಂಗಾರ.
ಹೇಳ ಹೇಳ ಹೇಳ.
ಆ ಆ ಹೋಗ್ತೀನ ಮುದುಕ ನಾನಿಲ್ಲ ಹಂಗಿಲ್ಲ, ಹೋಗ್ತೀನ ಮುದುಕ ನಾನಿಲ್ಲ ಹಂಗಿಲ್ಲ, ಲಗಳ್ಯಾರ ಬಾ ಅಂತ ಹೇಳ್ಯಾನಲ್ಲ.
ಹೋಗದೇನು ಮುದುಕ ನಾನು ಇಲ್ಲ ಹೋಗದೇನು ಮುದುಕ ನಾನು ನಿಲ್ಲೇನಿಲ್ಲ, ಲಗಡೀರ್ಯ ಬಾ ಅಂತ ಹೇಳಲ್ಲ.
ಹೋಗ್ತೀನ ಮುದುಕ ನಾ ನಿಲ್ಲಂಗಿಲ್ಲ, ಹೋಗ್ತೀನ ಮುದುಕ ನಾ ನಿಲ್ಲಂಗಿಲ್ಲ, ಲಗಳ್ಯಾರೀರ್ಯ ಬಾ ಅಂತ ಹೇಳ್ಯಾನಲ್ಲ. ಮುದುಕ ಹೇಳ್ತೀನಿ ಕೇಳ.
ಹೋಗದೇನೋ ಮುದುಕ ನಾನು ನಿಲ್ಲ ನಿಲ್ಲ, ಹೋಗದೇನೋ ಮುದುಕ ನಾನು ನಿಲ್ಲ ನಿಲ್ಲ, ಲಗಡೀರ್ಯ ಬಾ ಅಂತ ಹೇಳಲ್ಲ.
ಸೀರೆ ಕುಬ್ಸ ಕೊಟ್ಟಿನಂತ ಹೇಳ್ಯಾನಲ್ಲ, ಸೀರೆ ಕುಬ್ಸ ಕೊಟ್ಟಿನಂತ ಹೇಳ್ಯಾನಲ್ಲ, ಹೋಗ್ತೀನ ಮುದುಕ ನಾನು ನಿಲ್ಲಂಗಿಲ್ಲ.
ಸೀರೆ ಕುಬ್ಸ ಕೊಟ್ಟೇನಂತ ಹೇಳಲ್ಲ, ಸೀರೆ ಕುಬ್ಸ ಕೊಟ್ಟೇನಂತ ಹೇಳಲ್ಲ, ಹೋಗದೇನೋ ಮುದುಕ ನಾನು ನಿಲ್ಲ ನಿಲ್ಲ,
ಹೋಗ್ ಬೇಡ ಮುದುಕ.
ನಾನು ಕಳೆವಾಲಿಲ್ಲ, ತಂಗ ರೊಟ್ಟಿ ನನ್ನ ಹಲ್ಲಿಗೆ ಬಾರೋ, ತಂಗ ರೊಟ್ಟಿ ನನ್ನ ಹಲ್ಲಿಗೆ ಬರೋದಿಲ್ಲ. ಮುದುಕ ನಾನು ನಿಲ್ಲ ನಿಲ್ಲ, ಹೋಗದೇನೋ ಮುದುಕ ನಾನು ನಿಲ್ಲ ನಿಲ್ಲ, ಲಗಡೀರ್ಯ ಬಾ ಅಂತ
ರೊಟ್ಟಿ ಮಾಡಿ ಬುಟ್ಟಿ ತುಂಬಿ ಇಟ್ಟೀನಲ್ಲ, ರೊಟ್ಟಿ ಮಾಡಿ ಬುಟ್ಟಿ ತುಂಬಿ ಇಟ್ಟೀನಲ್ಲ, ಹಸದಾಗ ತಿಂದ್ರ ಕುಂದ್ರ ಮೋದಿ ಮುಳ.
ಹೋಗಬೇಡ. ಹಸಿ ಹಾಲ ನನ್ನ ಹೊಟ್ಟೆಗೆ ಹತ್ತೋದಿಲ್ಲ, ಹಸಿ ಹಾಲ ನನ್ನ ಹೊಟ್ಟೆಗೆ ಹತ್ತೋದಿಲ್ಲ, ಹೋಗಬೇಡ ಮುದುಕಿ ನಾನು ಕಳವಾಲಿಲ್ಲ.
ಹಸಿ ಹಾಲ ಹಿಂಡಿ ಒಲಿ ಮ್ಯಾಲಿಟ್ಟೀನಲ್ಲ, ಹಸಿ ಹಾಲ ಹಿಂಡಿ ಒಲಿ ಮ್ಯಾಲಿಟ್ಟೀನಲ್ಲ, ಹಸದಾಗ ಕುಡ್ದ ಕುಂದ್ರ ಮೋದಿ ಮುಳ.
ಹಸಿ ಹಾಲ ನನ್ನ ಹೊಟ್ಟೆಗೆ ಹತ್ತೋದಿಲ್ಲ, ಹಸಿ ಹಾಲ ನನ್ನ ಹೊಟ್ಟೆಗೆ ಹತ್ತೋದಿಲ್ಲ, ಹೋಗಬೇಡ ಮುದುಕಿ ನಾನು ಕಳವಾಲಿಲ್ಲ.
ಹೋಗ್ತೀನ ಮುದುಕ ನಾ ನಿಲ್ಲಂಗಿಲ್ಲ, ಹೋಗ್ತೀನ ಮುದುಕ ನಾ ನಿಲ್ಲಂಗಿಲ್ಲ, ಲಗಳ್ಯಾರೀರ್ಯ ಬಾ ಅಂತ ಹೇಳ್ಯಾನಲ್ಲ.
ಹೋಗಬೇಡ ಮುದುಕಿ ನಾನು ಕಳವಾಲಿಲ್ಲ, ಹೋಗಬೇಡ ಮುದುಕಿ ನಾನು ಕಳವಾಲಿಲ್ಲ, ತಂಗ ಹೊಟ್ಟಿ ನನ್ನ ಹಲ್ಲಿಗೆ ಬರೋದಿಲ್ಲ. ಅಲ್ಲ ಮುದುಕಿ,
ಅಲ್ಲ ಮುದುಕಿ,
ನಮ್ಮ ಪಾದ
ಅಲ್ಲ ಮುದುಕಿ, ಒಕ್ಕಾಣ ಒಕ್ಕಾಣಂತಿ.
ಹಾ,
ಅವ ಏನೇನು ಕೊಡ್ತಾನ ನಾನು ನಿನಗ?
ಅವ ಹೊಕ್ಕನ ಅಂತ ಬಾ ಅಂತ ಹೇಳ್ಯಾನ, ನಾ ಹೊಕ್ಕನ ಅಂತ ಅಂದನ.
ಹಾಂ
ಈಗ ನನಗೇನು ಕೊಡ್ತಾನಂತ ನೀ ಕೇಳಾಕತ್ತಿ.
ಹಾಂ
ನನಗೆ ವರ್ಷಕ್ಕೆ 2 ಸೀರೆ ಕೊಡ್ತಾನಂತ, ಮತ್ತು ನನಗೆ ಮತ್ತೆ ನೀ ಉಟ್ಕೋಬೇಕಂದಿ.
ಹಾಂ, ಅವು ನಿನಗ. ಹಾಂ, ಕೇಳಿನಲ್ಲ,
ಹಾಂ, ಇದು ಅಲ್ದ ಅದ್ರಾಗ ಒಪ್ಪು ಅಂತ ಬೇಡ ಕುಬ್ಸ ಕೊಡ್ತಾನಂತ ಹೇಳ್ಯಾನ.
ಅವು ನಿನಗ.
ಮತ್ತು ನನಗವ ನನಗ ಕೊಡ್ತೀನಂತ ಹೇಳ್ಯಾನ ಇವನ್ನೆಲ್ಲ, ಈಗ ನಿನಗೇನು ಕೊಡ್ತೀನಂತ ಹೇಳಿಲ್ಲವ.
ಹಂಗ ಕೇಳಿನಲ್ಲ.
ಹಾಂ ಹಾಂ ಕೇಳಿದೆ. ನಿನಗೂ ಈಗ ಅರು ಮರುವಾಗಾಕತ್ತ ಕಾಂತತೆ, ವಯಸ್ಸಾತ್ಲ ಅದಕ್ಕಾಗಿ.
ವಯಸ್ಸಾಯ್ತಲ್ಲ ನಿಂದ್ಕೋ, ನಿಂದು ವಯಸ್ಸು ಆಗೈತಲ್ಲ.
ಹಾಂ
ಮತ್ತೇನು ಕೊಡ್ತೇನೆ ನನಗ?
ಇದು ಅಲ್ದ ವರ್ಷಕ್ಕೆ 2 ಚೀಲ ಜೋಳ ಕೊಡ್ತನಂದಾನ ಉಣ್ಣಾಕ.
ಅವು ನಮ್ಗೆ.
ನಿನಗ ನನಗ ಕೂಡೆ ಮತ್ತೆ ನಾ ಒಬ್ಬಾಕೆ ಕುತ್ಕೊಂಡು ತಿನ್ಲೆ ನಾವು.
ಹಾಂ, ಅದಕ್ಕೆ ನಾನು.
ಹಾಂ
ಮತ್ತೇನು ಕೊಡ್ತೇನೆ ನಾನು?
ಇದು ಅಲ್ದ ಅಚ್ಚೇರ್ ಕಮ್ ಸೇರ್ ಬಂಗಾರ ಕೊಡ್ತನಂತ ಹೇಳ್ಯಾನ.
ತೋ ನೀನು ಅದಕ್ಕಾಗ ಅಚ್ಚೇನು ಮಾಡ್ಕೊಂಬರುವಾಗ.
ಅದೊಂದು ಅಚ್ಚೇರ್ ಕೊಡ್ತಾನ ಅಂದಾಗ ಹಿಡ್ಕೊಂಡು ಬಂದ ನೀ ದಂದ್ಯಾಗ ನಾ ಬಿಟ್ಟು ಬರೋಕಿ ಎಟ್ಟು ಮಾಡಿಲ್ಲ ನಾ ಇಂಥ ರಗಳಿ.
ಮತ್ತೇನು ಕೊಡ್ತೇನೆ ನಾನು?
ಅದಕ್ಕೆ ನಾ ಹೊಕ್ಕನು ನೀ ಮನ್ಯಾಗಿರ,
ನಾ ಕಳ್ಸೋದಿಲ್ಲ.
ನಾ ಹೋಗು ಆಕೆ ನಾ ಈಗ ಮಾತು ಕೊಟ್ಟು ಬಂದನ.
ಹೇಳ್ತೇನೆ ಕೇಳ.
ಹೇಳ್ತೇನೆ ಕೇಳ.
ಆ ಲಡ ಬಡ ಲಡ ಬಡ ಮುದುಕಿ ನೀನು ಗಡಬಿಡಿ ಮಾಡಬೇಡ, ಮುದಕನ ಮಾರಿ ನೋಡ, ನಿನ್ನ ಗಾತ್ರ ಬಲ್ಲೇನ ನಿನ್ನ ಸೋಗ ತಿಳಿಯದೆ, ನಿನ್ನ ಗಾತ್ರ ಬಲ್ಲೇನ ಮುದಕಿ ಸೋಗ ತಿಳಿಯದೆ. ಸಾರಿ ಸಾರಿ ಹೇಳುವೆ, ಸಾರಿ ಸಾರಿ ಹೇಳುವೆ, ಚಂದನಂತ ಚೆಲ್ಲುವ ಮಂಗನಂತ ಮುದುಕ ಜೋಡಿನ ಸರದಾರ, ನಿನ್ನ
ಗಾತ ಬಲ್ಲೇನ ನನ್ನ ಸೋಗ ಬಲ್ಲೇನ, ನಿನ್ನ ಗಾತ ಬಲ್ಲೇನ ನಿನ್ನ ಸೋಗ ಬಲ್ಲೇನ.
ಮುದುಕ ಸೋ. ಸಾರಿ ಸಾರಿ ಹೇಳುವೆ, ಸಾರಿ ಸಾರಿ ಹೇಳುವೆ, ಈ ಸಾರಿ ಹೇಳು, ಈ ಸಾರಿ ಹೇಳುವೆ, ಚಲುಗ ಮುಂದನಂತ ಮುದುಕಿ ಜೋಡಿನ ಸರದಾರ, ನಿನ್ನ ಗಾತ್ರ ಬಲ್ಲೇನ ನಿನ್ನ ಸೋಗ ತಿಳಿಯದೆ, ನಿನ್ನ ಗಾತ್ರ ಬಲ್ಲೆ ನಾ ನಿನ್ನ ಸೋಗ ತಿಳಿಯದೆ. ಅಲ್ಲ ಮುದುಕಿ, ಅಲ್ಲ ಮುದುಕಿ,
ಅಲ್ಲ ಮತ್ತೆ ನೀ ಹೊಕ್ಕಣ ಹೊಕ್ಕಣಂತಿ.
ಹಾ ಹಾ
ನಾನು ಮೂರು ಸಂಬಂಧ ಅಲ್ಲ, ಮೂರು
ನಾನು ಮಾಡ್ದಲ್ಲ.
ಏನ್ ನಿನ್ನೂ ಮೂರು ಸಾಮಾನ?
ಹಿಂಗೆ ರಾತ್ರಿನಾಗ ಜಗ್ಗಿಯಾಗಿ ಬಿಗ್ತಿದ್ದಿಲ್ಲ.
ಅಲ್ಲ, ನಿನ್ನ ಮೂರು ಸಾಮಾನು ನಾ ಏನ್ ತೊಗೊಂಡ್ ಹೋಗಲಿ, ಇಲ್ಲೇ ಇಟ್ಕೊಂಡಿರ್ನಿ ಅವನ.
ಅದಲ್ಲ, ರಾಮಾಯಣ ರಾತ್ರಿ ಹಿಂಗೆ ಜಗ್ಗಿಯಾಗಿ ಬೀಗ್ತಿದ್ದಲ್ಲ.
ಹಾ ಹಾ,
ಅದ
ಏನು ರಾತ್ರಿ ಬಿಗದಿವಿ ಅಯ್ಯಪ್ಪ ಜಗ್ಗಿ ಜಗ್ಗಿ.
ಹಿಂಗೆ ಜಗ್ಗಿ ಜಗ್ಗಿ ಜಗ್ಗಿಯಾಗಿ ಬೀಗ್ತಿದ್ದಲ್ಲ.
ಏನು ಮುದುಕನ ತಲೆ ಪೂರ್ಣ ಕೆಟ್ಟಂಗೆ ಕಾಣ್ತತಿ ಇದನ್ನ ಒಂದು. ಯಪ್ಪ ಮಾಸ್ತರ ಬಾಯ್ಲಿಪ್ಪ,
ಯಾಕೆ ಯಾಕೆ?
ಇದು ಒಂದು ಅವಘಡ ಆಗಾಕತ್ತ ಬಾಯ್ಲಿ.
ಹಾಂ
ನಮ್ಮ ಮುದುಕ ಭಾಳ ಪ್ರೀತಿಯಿಂದ ಐತ್ ನನ್ನ ಜೊತೆ.
ಹಾಂ
ಇಂದ
ಹಾಂ, ಏನು ಯಾವ ಹುಡುಗ ಏನಾದ್ವಿ?
ಬಡಿಬೇಡ್ರ, ಇಂದ ನಾ ಹೊಕ್ಕ ಅನ್ನೋದ್ರ ಸುದ್ದಿ ಕೇಳಿ ಒಟ್ಟ ಜಗ್ಗಿ ಜಗ್ಗಿ ಬಿಗಿದು ಬೇಕು ನನಗಂತತಿ.
ಹಾಂ ಹಾಂ,
ಏನು ಏನು ಬಿಗಿತಿದ್ದಿತ್ತು ನೋಡಿ ಈ ವಯಸ್ಸಾಗಿದ್ದು.
ಇದು ನಿನಗೆ ಬಿಗಿದು ಗೊತ್ತೇ ಇಲ್ಲ.
ನಾ ಕಂಡೇ ಇಲ್ಲ ಬಿಡಿದನ, ಮತ್ತೆ ಗೊತ್ತಾ ಇಲ್ಲ ನನಗೆ.
ನೀನು ಮುದುಕಿ, ಅದು ಗೊತ್ತೇ ಇಲ್ಲ ಬಿಡಿ ನಿನಗೆ. ಏನೋ ಬೇಬರ್ಸಿ ಮುದುಕಿ ಮುತ್ತು ನನ್ನ ಕಡೆ ಕೇಳ್ತೈತೆ ಅದ.
ಮುತ್ತಿನ ನಡ್ಕಟ್
ಗೊತ್ತಿಲ್ಲ ಆಕಿಗೆ.
ಹಾಂ,
ಮತ್ತು ಅದು ಗೊತ್ತಾಗಿದ್ರೆ ನಾ ಯಾಕೆ ಹಿಂಗಿರ್ತಿದ್? ನಾನು ಒಂದು ಕೈಯಾಗಾರ ಎತ್ಕೊಂಡು ಅಡ್ಡಾಡತ್ತಿದ್ನಿ.
ಕೂಸುನ ಅದಿಲ್ಲ ಇಲ್ಲ ನಿಮಗ, ಅದಿಲ್ಲ ಇಲ್ಲ ನಿಮಗ.
ಹಾಂ, ಮತ್ತೆ ಆಗತ್ತಿತ್ತಲ್ಲ. ಆ ನಡ್ಕಟ್ ಕಡೆ ಹೋಗೇ ಇಲ್ಲ. ಇಲ್ಲ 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 ಇಲ್ಲ, ಖರೆ ಖರೆ ಮುದುಕ ಅದನ್ನ ಯಾರು ತರಿಸ್ಕೊಡ್ತೀನಲ್ಲ, ಮತ್ತೇನು ಬೇಕು ಹೇಳ.
ಮುದುಕ ಅದೇ
ಈಗ ರಾತ್ರಿನಾಗ ಸಿಗಾತಿದ್ದೆ ಅದು ಮಾಡಿ ರಾತ್ರಿನಾಗ. ಅದೇನ
ಹೂವ ಏನು ಮಂದ್ಯಾಗ ಹೇಳು ಮಾತಾರ ಮಾತಾ ಇದ ಎಟ್ಟ ಏನು ನೀನು ಬಿಟ್ಟು ನಿಂತಿ ಅಂತಂದ್ರೆ ನಾನು ಬಿಟ್ಟು ನಿಂದ್ರಲ್ಯಾ ಹೆಣ್ಮಗಳ?
ಯಾಕ ಹೆಚ್ಚು ಮುಂದೆ ಹೇಳುದಂತ
ಹೆಂಡತಿ ಮುಂದೆ ಹೇಳ್ರಿ, ಏನು ಆಚೆ ಕೊಡ್ತೈತಿ?
ಹೌದು, ಮಂದ್ಯಾಗ ಬಂದೀವಿ ಈಗ ನಾವು ಇವತ್ತ. ಮಾಸ್ತರ ಬಾಯಪ್ಪ, ಇದು ಎಲ್ಲ ಮರ್ಯಾದೆ ಕಳೆದು ಕಾಣಿಸುವಂಗೆ ಕಾಣ್ತತ್ ನಾನು.
ಇವ ಯಾಕೆ ಬೇ
ಹಿಂಗೆ ಪಸುಕ್ನ ಹಿಚಿಕೋದಂತ.
ಏನು ಬೇಬರ್ಸಿ ಮುದುಕಿ ಕಿಚಕ್ ಹೋದ ಅಲ್ಲದ ಪಸಕ್ಕ ಸಿಗಾಕೋ ಗೊಂಡೆ
ಹಾಂ,
ಸಿಗಾಕೊಳ್ಳೋದ
ಟೆಪ್ಪಿಗೆ, ಗೊಂಡೆ ಟೆಪ್ಪಿಗೆ ಇರ್ತೈತಲ್ಲ, ಅದನ್ನ ಬೇಡ್ತೈತೆ ನಿಮ್ಮ ಮುದುಕ.
ಸಿಗಸೋದು. ಹಾಂ ಹಾಂ, ಏನು ವಯಸ್ಸಾತ್ಲ ತಂಡಿ ಹತ್ತತ್ತೆ ಅದಕ್ಕೆ ಮತ್ತೆ ಸಿಗಾಕೊಂದು ಅಡ್ಡಾಡ್ದದ.
ಹಾಂ, ಅದಕ್ಕೆ ಕೇಳ್ತೈತಿ.
ಹಾಂ, ಅದನ್ನು ತರಿಸ್ಕೊಡ್ತನಾಳ, ಮತ್ತೇನು ಬೇಕು ಹೇಳ ಮುದಕ.
ಏನಾಗುತ್ತೆ? ಹಿಂಗೆ ಊರ್ಕೊಂತ ಹಿಂಗೆ ಊರ್ಕೊಂತ ಊರ್ಕೊಂತ ಹೋಗುದು ಕೆಟ್ಟೋದ್ದ
ಮೈ ಕಡೆ ಮಾತಾಡ. ಏನದ?
ಗೊತ್ತಾಗೋಲ್ಲ ಕೈಯಾಗ
ಊರ್ ತಗೋಲ್ಲ ನಿನಗ.
ಹಾಂ ಹಾಂ, ಮುದುಕ ಮಾಸ್ತರ ಬಾಯ್ಲಿಪ್ಪ.
ಹೋಬೆ. ಹಾಂ,
ಏನಂತತ್ ನಮ್ಮ ಮುದುಕ ಊರಿಗೂ ಹಿಂಗು ಅಂತಾನ?
ಅದು ಏನಂತಾರೆ ಮುದುಕ, ಈಗ ತಂಡಿ ಕಾಲದಾಗ ಹಂಗ ಅಡ್ಡಾಡಕ್ಕಾಗೋದಿಲ್ಲ, ಶಕ್ತಿ ಅಂತ ಕಡಿಮೆ ಆಗೈತಿ, ನನಗೆ ಉರ್ಕೋತ ಹೋಗ್ಬೇಕು.
ಹಾಂ ಹಾಂ, ಹೌದು. ಹಾಂ, ನೀನು ಒಟ್ಟು ಬಡದ ಈಗ ತೀರಿಸ್ಕೊತಿ ಬಿಡ.
ಮತ್ತೆ ಎಂಥದ್ರಾಗ ಹಾಕಿರ್ತೈತಲ್ಲ.
ಹಾಂ, ಈಗ ಜಗ ಸಿಕ್ಕತ್ತ ಅನ್ನಕ್ಕೆ ಅದಿ ನೀನು.
ಹಾಂ, ಹುಡುಕ್ಯಾಡ ನೋಡುತ್ತ ಮತ್ತೆ ಈಗ
ಹಾಂ ಹಾಂ ಹಾಂ, ಯಪ್ಪ ಮುದುಕ ಅದನ್ನಾರು ತರಿಸ್ಕೊಡ್ತನು, ಮತ್ತೇನು ಬೇಕು ಹೇಳಪ್ಪ.
ಮತ್ತೇನು ಹೊಕ್ಕಿ?
ಮತ್ತೇನೆಲ್ಲ ಹೊಕ್ಕಿ ಹಂಗಾರ?
ಇನ್ನೊಂದು ನೆನಪಾತ್ ನೋಡಿ ನನಗೆ ಮಾಸ್ತರ ಬಾಯ್ಲಿ.
ಹಾಂ ಹೇಳಿ.
ಅವಾಗ ಊರ್ಗೋಲ್ ಬೇಕಂತ ನೀ ಹೇಳ್ದಿ.
ಹಾಂ,
ಅವ ಲಗಳ್ಯಾರ ಇರಾನ್ ಏನು ಹೇಳಿದ ಆಗಳೆ?
ಅವ್ನು
ಎರಡು ಎಮ್ಮಿ ಹೊಡಿತೀನಿ ಅಂದಾನ.
ನಿನಗ
ನನಗೆ ಯಾಕ ಅವಂಗ ನನ್ನ ಹೆಸ್ರ ಮೇಲೆ ಹೊಡೆದ್ರು ಕಾಯ ಅವಲ್ಲ.
ಮುದುಕಗ ಮತ್ತು ನೀನೇ ತಲಾಟೇನು ಮತ್ತೆ ಅವನು
ಅದಕ್ಕೆ ಈಗ ಊರ್ಗೋಲ್ ಉರ್ಕೊಂತ ಇತ್ತ ಕಾರ್ ಕಟ್ಟಿ ಬೀಳ್ಕಡ್ಯಾರ ಹೋಗ್ಲೆ.
ಇದು
ಏ ಹೊಸ ತರಿಸ್ಕೊಡ್ತಾನ, ಅಗದಿ ಒಂದ್ ಬಿದ್ರ ಎಳಕ ಬಿಂದಿರಬಾರ್ದ.
ಅತ್ತ ಬೋಕಂಪಣ.
ಏ ಇಲ್ಲ ತರಿಸ್ಕೊಡ್ತಾನ, ಅವ್ ತಂದು ಕೊಡ್ತಾನ, ನನಗೇನು ಹೋಗುದತ್ತೆ. ಅವ್ರು ಕೊಡಾರು ಅವ್ರ ಅಟ್ಟ ಕೆಲಸ ಮಾಡೋ, ಮುಂದಿನ ಕೆಲಸ ಅವಂದಲ್ಲ.
ನೀ ತರಾಕಿ ಅವು ಮಾಡತಾನ ಮುಂದ.
ತಂದು ಕೊಡಕ್ಕೆ ಎಷ್ಟ ನನ್ನ ಕೆಲಸ. ಹಾ ಮುದುಕ ಹೋಗಿ ಬರ್ತೀನಪ್ಪ ನಂಗಾರ.
ಮುದುಕಿ ಹೊಕ್ಕಿ ಹಂಗಾರ ಬಾಗಾತ್ ನೋಡು.
ಹಾ ಹೋಗಿ ಬರ್ತಾನ. ಹಾ ಹಾ ಏನು ಮಾಡಂದಿ?
ಹೊಕ್ಕೇನು ಹೊಕ್ಕೇನಂತಿ. ನನಗಿನ್ನ ಆಧಾರ ಆಧಾರ
ಆಧಾರ ಆಧಾರ ಇಲ್ಲ ನಿಂಗ?
ನಿನ್ನ ಬಿಟ್ಟೆ ಅಲ್ಲಿ ಐತೆ.
ನೀ ಆಧಾರ ಹಚ್ಚೋದಾಗಿದ್ರ ಇಟ್ಟು ತಾಳಿಗೆ ನನಗೆ ಹಚ್ತಿದ್ದಿ.
ನೀ ತಪ್ಪಿಸಿ ನೀನ ಮೊದಲ.
ನಿನಗೆ ಆಧಾರ ಹಚ್ಚೋದಾಗಿರ ಇಟ್ಟು ತಾಳಿಗೆ ಏನಾರ ಹಚ್ತಿದ್ದಿ, ಹಿಂಗೆ ಯಾಕೆ ಅಡ್ಡ ಇರ್ತಿದ್ವಿ ನಾವು?
ಹತ್ವಾ ಗಣ್ಕೊಳ್ದ ಮನೆ ಮನೆ ಹೊಕ್ಕಿಲ್ಲ.
ಹೌದು, ಅವ್ರು ಕರಿತಾರೋ ನಾವು ಹೊಕ್ಕನು.
ಇನ್ನೇನು ಮಾಡ್ದ ಮತ್ತೇನು ಮಾಡ್ದ? ಅದಕ್ಕೆ ಕೇಳಿ ನಿನಗ ಆಧಾರ ಹೇಳ ಹಂಗಾರ.
ಈಗ ಒಟ್ಟು ನಿನಗೆ ಆಧಾರ ಕೊಡ್ಬೇಕನ? ಹೇಳ್ತೀನಲ್ಲ ಆಧಾರ. ಹೇಳ್ರಿ ಮಾಸ್ತರ್. ಹೆಂಗ ಮಾಡಲೇಕ ಗಂಡ ಸಿಗಲಿಲ್ಲೋ ನನ್ನ ತ್ಯಾಕ, ಯಾರಿಗೆ ಹೇಳಲೇಕ ಒಗತನ ಬರಲಿಲ್ಲೋ ನನ್ನ ತ್ಯಾಕ.
ಹಂಗ ಮಾಡಲ್ಯಾಕ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲ್ಯಾಕ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲೇಕ ಗಂಡ ಸಿಗಲಿಲ್ಲೋ ನನ್ನ ತ್ಯಾಕ, ಯಾರಿಗೆ ಹೇಳಲೇಕ ಒಗತನ ಬರಲಿಲ್ಲೋ ನನ್ನ ತ್ಯಾಕ.
ಹಂಗ ಮಾಡಲ್ಯಾಕ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲ್ಯಾಕ
ಬಣ್ಣಕ್ಕಾಗಿ ಬಣ್ಣ ಇದಕ್ಕ ಯಾರು ಕೊಡ್ಲಿಲ್ಲ ಹೆಣ್ಣ.
ಬಣ್ಣಗಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರ ಎಣ್ಣ.
ಆ ಬಣ್ಣಕ್ಕಾಗಿ ಬಣ್ಣ ಇವಾಗ ಯಾರು ಕೊಡ್ಲಿಲ್ಲ ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಎಣ್ಣ ಕೊಡಲಿಲ್ಲ ಇವಾಗ.
ಹೆಂಗ ಮಾಡಲೇಕ ಗಂಡ ಸಿಗಲಿಲ್ಲ ನನ್ನ ತೇಕ, ಯಾರಿಗೆ ಹೇಳಲೇಕ ಒಗತನ ಬರ್ಲಿಲ್ಲ ನನ್ನ ತೇಕ.
ಹಂಗ ಮಾಡಲ್ಯಾಕ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ಭಗತ ಬರಲಿಲ್ಲ ನನ್ನ ತಾಕ.
ಮುದುಕ ಹೇಳ್ತೀನಿ ಕೇಳ.
ಕುಡಿತಾನ ಬಾಳ ಮಂದ್ಯಾಗ ಮಾಡತಾನ ಹಾಳ.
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 ಆ ಹೆಂಗ ಮಾಡಲೇಕ ಗಂಡ ಸಿಗಲಿಲ್ಲೋ ನನ್ನ ತೇಕ, ಯಾರಿಗ ಹೇಳಲೇಕ ಮನಿತನ ಬರ್ಲಿಲ್ಲೋ ನನ್ನ ತೇಕ.
ಹೆಂಗ ಮಾಡಲವ್ವ ಒಗತನ ಬರಲಿಲ್ಲ ನನ್ನ ತಾಕ. ಯವ್ವ ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಹ್ಯಾಸಿ ಪೀಸಿ ಹಲ್ಲ ಬಾಯ್ ಹಿಡ್ದ ಸೋರತೈತಿ ಜ್ವಲ್ಲ. ಹಾ
ಆಸೆ ಪೇಸೆ ಹಲ್ಲ ಬಾಯಾಗ ಸೋರತೈತಿ ಚೊಲ್ಲ.
ಹ್ಯಾಸಿ ಪೀಸಿ ಹಲ್ಲ ಬಾಯ್ ಹಿಡ್ದ ಸೋರತೈತಿ ಜ್ವಲ್ಲ.
ಯಾಸೆ ಪೇಸೆ ಹಲ್ಲ ಬಾಯಾಗ ಸೋರತೈತಿ ಚೊಲ್ಲ.
ಹಾ ಹೆಂಗ ಮಾಡಲೇಕ ಗಂಡ ಸಿಗಲಿಲ್ಲ ನನ್ನ ತೇಕ, ಯಾರಿಗ ಹೇಳಲೇಕ ಮನಿತನ ಬರ್ಲಿಲ್ಲ ನನ್ನ ತೇಕ.
ಹೆಂಗ ಮಾಡಲ್ಯಾಕ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಒಗತನ ಬರಲಿಲ್ಲ ನನ್ನ ತಾಕ.
ರೊಟ್ಟಿ ತಿಂತಾನ ಬೋಟಿ ಈ ತರ ಹೊಟ್ಟಿ ಕುಂಬಳ ಸೊಟ್ಟಿ.
ಕೋಟೆ ಇವನ ಹೊಟ್ಟೆ ಕುಂಬಳ ಸೊಟ್ಟೆ, ರೊಟ್ಟೆ ತಿಂತನ ಬೋಟೆ ಇವನ ಹೊಟ್ಟೆ ಕುಂಬಳ ಸೊಟ್ಟೆ.
ಹಾ ರೊಟ್ಟಿ ತಿಂತೈತಿ ಬೋಟಿ ಈ ತರ ಹೊಟ್ಟಿ. ಹಾ
ಹೊಟ್ಟೆ ತಿಂತನ ಬೋಟೆ ಇವನ ಹೊಟ್ಟೆ ಕುಂಬಳ ಸೊಟ್ಟೆ.
ಆ ಹೆಂಗ ಮಾಡಲೇಕ ಗಂಡ ಸಿಗಲಿಲ್ಲ ನನ್ನ ತೇಕ, ಯಾರಿಗ ಹೇಳಲೇಕ ಮನಿತನ ಬರ್ಲಿಲ್ಲ ನನ್ನ ತೇಕ.
ಮಾಡಲವ್ವ ಗಂಡ ಯಾರಿಗೆ ಹೇಳಲವ್ವ ಬರಲಿಲ್ಲ ನನ್ನ ತಾಕ.
ದೇಶದೊಳಗ ನಮ್ಮ ಬಬಲಾದಿ ಚಿಕ್ಕಯ್ಯನ ಸೊಸೆಯಾಗಿ. ಹಾ
ದೇಶದೊಳಗೆ ನಮ್ಮ ವಾತುಳ ಬಬಲಾದಿ ಚಿಕ್ಕಯ್ಯ.
ಆ ದೇಶದೊಳಗ ನಮ್ಮ ಬಬಲಾದಿ ಚಿಕ್ಕಯ್ಯನ ಸೊಸೆಯಾಗಿ. ಹಾ
ದೇಶದೊಳಗೆ ನಮ್ಮ ತುಳದಿ ಚಿಕ್ಕಯ್ಯನ ಸೊಸೆಯಾದೆ.
ಆ ಹೆಂಗ ಮಾಡಲೇಕ ಗಂಡ ಸಿಗ್ಲಿಲ್ಲ ನನ್ನ ತೇಕ. ಯಾರಿಗೆ ಹೇಳಲೇಕ ಮನಿತನ ಬರ್ಲಿಲ್ಲ ನನ್ನ ತೇಕ.
ಯವ್ವ ಹೆಂಗ ಮಾಡಲೆವ್ವ ಗಂಡ ಸಿಗಲಿಲ್ಲ ನನ್ನ ಕಾಕ. ಯವ್ವ ಯಾರಿಗೆ ಹೇಳಲೆವ್ವ ನನ್ನ ಬರಲಿಲ್ಲ ನನ್ನ ಕಾಕ.
ಮುದುಕ
ಕಾಕ ಕಾಕ
ಗುರ್ತಾತಿಲ್ಲೋ ನಾ ಹೇಳಿದ್ದ?
ನನಗೇನು ಗೊತ್ತಾಕೈತ್ಯಾ?
ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ.
ಕುಂತವ್ರನ್ನ ಕೇಳಿ ಹೇಳ್ತಾರ್ರಿ ಹೆಟ್ಟ ಗುಣಗಾನ ಮಾಡೀನಿ ಅಂತೇಳಿ.
ನಿನಗೇನಾಗೈತೆ ಏನು ಹೇಳ,
ಆತ್ ಮುದ್ಕ ಹೋಗಿ ಬರ್ತಾನ ಹಂಗಾರ.
ನನಗೆ ಆಧಾರ ಹೇಳ, ಹೇಳಿ ಹೋಗ.
ಆಧಾರ ಇನ್ನ ಆಧಾರಕ್ಕೆ ಹತ್ತಿಲ್ಲ ಬಿಡ್ನಿ ಹಂಗಾರ.
ಇನ್ನೂ ಇಲ್ಲ.
ಇಲ್ಲಿ ಬಾ, ಇಲ್ಲಿ ಅಲ್ಲಿ ನೋಡಲ್ದ ಆ ಉಗ್ರಾಣದ ಬಾಜುಕನ
ಏನದ
ಕಲರ್ ನಿಂದ ಸೇಮ್ ಬಡ್ಡಿ.
ಅಲ್ಲಿ ಹೋಗಿ ಏನು ಮಾಡ್ದ ಹೇಳ.
ಅಲ್ಲಿ ಏನು ಮಾಡಬೇಡ, ನಾ ಹೇಳ್ತಾನ ಕೇಳ.
ಹಾಂ ಹೇಳ.
ಆ ಬಡ್ಡಿ ಅಲ್ಲೇ ಇರ್ತತೆ. ಅದಕ್ಕೆ ನನ್ನ ನಿನ್ನ ಮದುವೆ ಕೌದಿ ಕೊಟ್ಟಿದ್ರು ಗೊತ್ತತಿ. ನಾ ಹೊಸ್ತಾಗಿ ಬರುವಾಗ ಆ ಕೌದಿ ಓದದ್ರ ಮ್ಯಾಲ ಹೋಗಿ ಯಾಕೆ ಹೇಳಿ ಎಲ್ಲ ಗುದ್ದಾಡಿ ಏನೂ ಉಳ್ದಿಲ್ಲ. ಹಸೆ ಕೌದ್ಯಾಗ ಏನೇನು ಉಳ್ದಿಲ್ಲ. ನೀ ತಂದು ಕೊಡದ್ರಟ್ಟ ಆತ್ ನಾ ಹಿರಿಯನ್ ಕಡೆಯಿಂದ ತರಿಸ್ಕೊತನ.
ಹಾಂ ಹಾಂ ಹಾಂ
ಅದನ್ನ ಓದದ್ರ ಮ್ಯಾಲ ಒಗಿ. ಚುಮಣಿ ಎಣ್ಣೆ ಅಂತೂ ಹೋಗೈತಿ. ಕಮ್ಗ ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ ಸುರು ಕಡ್ಡಿ ಕೊರ್ದ ಅದಕ್ಕೆ ಇಡ ನೋಡ್ಕೋಂತ ನಿಂದ್ರ ಭಾಳಟ್ ದಂಗದಂಗ ಉರಿ ಆಗೋದಾಗ ಗಪ್ಪನ ತ್ಯಾಕಿ ಬಡ್ದು ಮಲ್ಕೊಂಡು ನಾನ್ಕಿಂತ ಬ್ಯಾಚ್ಗಾಕತಿ ನಡೀತನ.
ಹಾಂ ಹಾಂ ಹಾಂ. ಅಂದ್ರೆ ಕಮ್ಮನ ಮಣಿತಾನ ನೋಡಾಕತ್ತಿ, ಅದಕ್ಕೆ ನಿನಗ ಕಮ್ಮನ ಮೈ ನೋಡಿದೆ ಅದಕ್ಕೆ ಓಡಾಕತ್ತೀನಿ ಈಗ.
ಅಮ್ಮ ಮನೆ ನೋಡಿದೆ ಅದಕ್ಕೆ ಹೋಗತ್ತೀನ.
ಅಂದ್ರೆ ಗಂಡನ ನಿಗರ ಬರ್ದು ಓಡಿ ಹೋಗಕ್ಕೆ ಅದಕ್ಕೆ.
ಗಂಡ ನಿಗರ್ಬಾರ್ದು ಹೋಗಿ ಹೋಗಾಕ್ಯ.
ಅದಕ್ಕೆ ನೀ ಆಧಾರ ಕೇಳಿದಿಲ್ಲ, ಅದಕ್ಕೆ ಹೇಳಿ ನನಗಿಂತ ಬ್ಯಾಚ್ಗಬೇಕಲ್ಲ ನಿನಗೆ.
ಹಾಂ, ನೀ ಅದಕ್ಕೆ ಕೇಳಿ ನಾವು ಹೋಗ.
ಅದಕ್ಕೆ ಕೇಳಿದ ಹೇಳ ಹಂಗಾರ.
ಹಾ ಹೋಗಿ ಬರ್ಲಿ ಮುದ್ಕ.
ಹಾಂ, ಹೋಗ್ಕಣ ಮುಖ.
ಹೋಗಿ ಬರ್ತಿ ಹಂಗಾರ?
ಟಾಟಾ
ಹಾ
ಹಾಂ ಹೋಗಿ ಬರ್ತಿ.
ಟಾಟಾ
ಟಾಟಾ.
ಬಾಯ್ ಬಾಯ್.
ಬಾಯ್.
ಯಪ್ಪ ನನ್ನ ಮಗನ ಇರಾನ.
ಯಾಕೆ ಬೇಕು ಕರೆದನ?
ಹೌದಾ ನನ್ನ ಮಗನ?
ಏನ್ ಬೇ ಪರಮದ ಮುದುಕನ ಕೇಳ್ಕೊಂಬಂದಿನ?
ಹಾ ಕೇಳ್ಕೊಂಡು ಬನ್ನಿ ಯಪ್ಪ, ಅದು ಭಾಳ ಸಾಮಾನು ಕೇಳೈತೆ ಯಪ್ಪ.
ಏನ್ ಹೇಳಿದಾನ ಬೇ?
ಅದಕ್ಕೆ ಗೊಂಡೆದ ನಡ್ಕಟ್ಬೇಕಂತ.
ಏನ್ ಬೇ ಪರಮ, ಅದನ್ನ ಅರ್ಥ ಕೊಡ್ತಾನೆ, ಮತ್ತೇನ್ ಬೇಕು ಹೇಳುವಂತಳಗು.
ಇದು ಅಲ್ದ ನನ್ನ ಮಗನ ಕಿವಿಟೇಪಿಗೆ ಬೇಕಂತ ಗೊಂಡೆದ್ದ.
ಅಲ್ಲ ಬೇ, ಅದನ್ನ ತಂದು ಕೊಡ್ತಾನೆ, ಮತ್ತೇನು ಬೇಕು ಹೇಳು.
ಯಪ್ಪ, ಇದು ಅಲ್ದ ಅದಕ್ಕೆ ಒಂದು ಶಾವಿ ಬಿದರ್ಬೇಕಂತ ಊರ್ಗೋಲ.
ಹಾ, ಏನ್ ಬೇ ಪರಮ?
ಹಾ.
ಆ ಶಾವಿಗೆ ಬದ್ರ ಬಡಿಗೆ ತಗೊಂಡ ಮುದುಕನ ಕುಸಿ ಬಿಡ್ಯಾಕ ಕಳ್ಸ್ಬೇಕು ಮಾಡಿದ್ದೆ ಏನ್ ಬೇ?
ಯಪ್ಪ, ಕುಸ್ಬಿ ಸಿಕ್ಕ್ರ ಕುಸ್ಬಿನೂ ಬಡಿಯಾಕ ಹೋಗಲಿ, ಅದಕ್ಕೇನು ಬ್ಯಾಡ ಅನ್ನೋದಿಲ್ಲ ನಾನು. ಯಾಕೆ ನಾನಾ ಮಾಡ್ತೀನಿ ಅಂದ್ರೆ ಮತ್ತೆ ಅವಾಗೇನೈತೆ? ನೀ ಎರಡು ಎಮ್ಮಿ ಏನು ಹೊಡಿತೀಯಲ್ಲ, ಅವನ ಎರಡು ತಿರ್ಕೊಂಡಿತ್ತು ಬೀಳ್ ಕಡೆ ಮೇಯ್ಸಕ್ಕೆ ಹೋಗಲ್ಲ ಬೇಡ, ಬಸರಿಗೆ ಹಳ್ಳ ಹಿಡ್ಕೊಂಡು ಹೋಗೋಲ್ಲ.
ಹಾ. ಹೋಲ್ ಬೇಡ.
ಹಾ.
ಏನ್ ಬೇ ಪರಮ,
ಹಾ.
ಅವನಾರು ತರಿಸ್ಕೊಡ್ತಾನೆ, ಮತ್ತೇನ್ ಬೇಕು ಹೇಳುವಂತಳಾಗು.
ಏನಿಲ್ಲಪ್ಪ, ಅವನ್ನೆಲ್ಲ ತರಿಸ್ಕೊಡ್ತಾನ ಅಂದ್ರೆ ಮುದಕ್ ಕಳಿಸ್ತಾನ ಅಂತ ಹೇಳ್ಯಾನು.
ಹಾ.
ಯಪ್ಪ, ನಡಿ ಹೋಗುಣ ಮನೆಗೆ.
ಏನೇ ಗಂಗಾ, ಪರಮ ಬಂದಳವಂತ ಎಮ್ಮಿ ನೀರು ಕರೆದ ಒಳಗೆ ಕರಿವಂತಳಾಗು.
ಏನು ಪ್ರಿಯ, ಬ್ರಾಹ್ಮಣ ಕರ್ಕೊಂಬಂದ್ರೆ ಏನ್ರಿ?
ಹೌದು.
ಹಾ. ಯಮ್ಮ, ಇದೊಂದ್ ಚೆಮಿಗೆ ನೀರ್ ತಗೊಂಡ್ ಹೋಗಿ ಯಮ್ಮ, ಕಕಲ್ ಮಕ್ಕ ತಗೊಂಡ್ ಯಮ್ಮ ಒಳಗಾರ ಬಾರವ.
ತತಾರ ನನ್ನ ಮಗಳ.
ಯಮ್ಮ ಯಾರವ?
ಆತ್ ನೋಡ ನನ್ನ ಮಗಳ.
ಏನೇ ಗಂಗಾ, ನೀ ಹೇಳಿಕೆ ಪ್ರಕಾರ ಆ ನೆಲಮನಿ ಪರಮನಾರು ತಂದಿಟ್ಟು ಹೋಗಿರ್ತಾನೆ.
ಹಾ ಹಾ. ಹೌದು.
ಬೇಗನೆ ಬತ್ತಿ ಗಂಡವನ್ನ ಕಟ್ಕೊಂಡು ಬರುವಂತಳಾಗು.
ಪ್ರಿಯ, ಹೇಳ್ತೀನಿ ಕೇಳ್ರಿ.
ಅದೇ ಚಂದಾಗಿ ಹೇಳುವಂತಳಾಗು.
ಹಾಯ್.